ಹತ್ತಿಯಲ್ಲಿ ಎಲೆ ಕೆಂಪಾಗುವಿಕೆ ಅನ್ನೋದು ಮೆಗ್ನೀಷಿಯಂ ಕೊರತೆ ಮತ್ತು ಪೊಟ್ಯಾಷಿಯಂ ಕೊರತೆ, ಈ ಪೋಷಕಾಂಶಗಳ ಕೊರತೆ ಇದ್ದಾಗ ಸಾಮಾನ್ಯವಾಗಿ ಈ ಎಲೆ ಕೆಂಪಾಗುವಿಕೆ ಅನ್ನೋದು ಕಂಡುಬರ್ತದೆ. ಮತ್ತು ಹತ್ತಿ ಬೆಳೆಯನ್ನು ಸತತವಾಗಿ ಅದೇ ಹೊಲದಲ್ಲಿ ಬೆಳೆದಾಗಲೂ ಸಹ ಈ ಎಲೆ ಕೆಂಪಾಗುವಿಕೆ ಕಂಡುಬರ್ತದೆ. ಮತ್ತು ಈ ಬೆಳೆಯು ಮಳೆಯಾಶ್ರಿತ ಪ್ರದೇಶದಲ್ಲಿ ಬೆಳೆದಾಗ ನಾವು ಭೂಮಿಗೆ ಸಾಕಷ್ಟು ಪೋಷಕಾಂಶಗಳನ್ನು ಕೊಟ್ಟಾಗ ಅಥವಾ ಗೊಬ್ಬರಗಳನ್ನು ಕೊಟ್ಟಾಗಲೂ ಸಹ ಮಳೆಯ ಅಭಾವದಿಂದ ಪೋಷಕಾಂಶಗಳನ್ನ ಹೀರ್ಕೊಳ್ಳೋ ಶಕ್ತಿ ಕಳ್ಕೊಳ್ತದೆ ಬೆಳೆ. ಸೊ ಅಂಥ ಟೈಮಲ್ಲಿ ಈ ಕೆಂಪಾಗುವಿಕೆ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಕಂಡುಬರ್ತದೆ. ಮತ್ತು ಇನ್ನೊಂದು ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಬೆಳೆಯು ತಡ ಬಿತ್ತನೆ ಆದಾಗ ಜೂನ್ ಮೊದಲನೇ ವಾರದಲ್ಲಿ ಬಿತ್ತನೆ ಮಾಡಬೇಕು. ಈ ತಡ ಬಿತ್ತನೆ ಆದಾಗ ಬೆಳೆಯು ಸಂದಿಗ್ಧ ಹಂತಗಳಲ್ಲಿದ್ದಾಗ, ಕಾಯಿ ಕಟ್ಟುವ ಟೈಮಲ್ಲಿ, ಕಾಯಿ ಬಲಿಯೋ ಟೈಮಲ್ಲಿ ಚಳಿಗಾಲಕ್ಕೆ ಎಂಟ್ರಾದಾಗ, ಅಂದರೆ ನವೆಂಬರ್ ತಿಂಗಳಿಗೆ ಹೋದಾಗ ಆ ಚಳಿಗೆ ಪೋಷಕಾಂಶಗಳನ್ನ ಹೀರ್ಕೊಳ್ಳೋ ಶಕ್ತಿ ಬೆಳೆ ಕಳ್ಕೊಳ್ತದೆ. ಸೊ ಹಂಗಾಗಿ ಭೂಮಿಯಲ್ಲಿ ಸಾಕಷ್ಟು ಪೋಷಕಾಂಶಗಳಿದ್ದರೂ ಸಹ ನಾವು ಇದನ್ನು ಎಲೆ ಕೆಂಪಾಗುವಿಕೆಯನ್ನು ನೋಡಬೇಕು. ಮತ್ತು ನಮ್ಮ ಮಣ್ಣಿನಲ್ಲಿ ಲಘು ಪೋಷಕಾಂಶಗಳ ಕೊರತೆ ಇದ್ದಾಗಲೂ ಸಹ ಈ ಎಲೆ ಕೆಂಪಾಗೋದು ಸರ್ವೇ ಸಾಮಾನ್ಯವಾಗಿ ನಾವು ಕಾಣ್ತೀವಿ. ಮತ್ತು ಈ ಮಳೆಯಾಶ್ರಿತ ಪ್ರದೇಶದಲ್ಲಿ ಒಮ್ಮೊಮ್ಮೆ ಏನಾಗುತ್ತೆ, ಹೆಚ್ಚಿಗೆ ಮಳೆ ಬಂದು ನೀರು ನಿಲ್ಲುತ್ತೆ. ಸೊ ನೀರು ನಿಲ್ತಕ್ಕಂಥ ಪ್ರದೇಶದಲ್ಲಿ ಹತ್ತಿ ಬೆಳೆಯು ಮೊದಲು ಹಳದಿ ಬಣ್ಣಕ್ಕೆ ತಿರುಗಿ ನಂತರ ಕೆಂಪು ಬಣ್ಣಕ್ಕೆ ತಿರುಗಿ ಎಲೆ ಕೆಂಪಾಗೋಕ್ಕೆ ಕಾರಣವಾಗಿ ಅದು ಒಂದು ಸಹ ನೀರು ನಿಲ್ಲೋಕೆ ಸಹ ಅದು ಒಂದು ಪ್ರಮುಖ ಕಾರಣ ಆಗ್ತದೆ. ಸೊ ಇದರೆಲ್ಲ ನಿರ್ವಹಣೆ ಏನಪ್ಪ ಮಾಡಬೇಕು ಅಂತಂದರೆ, ಮೊಟ್ಟ ಮೊದಲನೇದಾಗಿ ಯಾವುದೇ ಕಾರಣಕ್ಕೂ ನಾವು ಈ ಮೆಗ್ನೀಷಿಯಂ ಕೊರತೆ ಇರೋದ್ರಿಂದ ಎಲೆ ಕೆಂಪಾಗೋಕೆ ಇದು ನಾವು ಸರ್ವೇ ಸಾಮಾನ್ಯವಾಗಿ ಕಾಣ್ತೀವಿ. ಆದ್ದರಿಂದ ನಾವು ಪ್ರತಿ ಎಕರೆಗೆ ಭೂಮಿಗೆ 10 kgಯಷ್ಟು ಮೆಗ್ನೀಷಿಯಂ ಸಲ್ಫೇಟನ್ನು ಭೂಮಿಗೆ ಸೇರಿಸೋದು ಉತ್ತಮ. ಮತ್ತು ನಮ್ಮ ಬೆಳೆಯು ಮೂರು ಸಂದಿಗ್ಧ ಹಂತಗಳಲ್ಲಿದ್ದಾಗ, ಮೂರು ಸಂದಿಗ್ಧ ಹಂತಗಳಂದರೆ ಹೂವು ಆಡೋ ಟೈಮು ಅಂದರೆ ಬೆಳೆಯು 60ರಿಂದ 65 ದಿವಸದಲ್ಲಿ ಒಮ್ಮೆ, ಮತ್ತು ಕಾಯಿ ಕಟ್ಟೋ ಟೈಮ್ ಬೆಳೆಯು 75ರಿಂದ 80 ದಿವಸದಲ್ಲಿದ್ದಾಗ, ಮತ್ತು ಕಾಯಿ ಬಲಿಯೋ ಹಂತ ಅಂದರೆ ಬೆಳೆಯು 95ರಿಂದ 100 ದಿವಸದಲ್ಲಿದ್ದಾಗ ಮೂರು ಸಲ ನಾವು ಶಿಫಾರಸು ಮಾಡಿರ್ತಕ್ಕಂಥ ಈ ಸಿಂಪರಣೆಯನ್ನು ತಗೋಬೇಕು. ಅದೇನಪ್ಪ ಅಂತಂದರೆ 1% 19 19 19 1 kg ಪಾಕೆಟಲ್ಲಿ ಲಭ್ಯವಿರುತ್ತದೆ. ಅದು 100% ನೀರಿನಲ್ಲಿ ಕರಗ್ತಕ್ಕಂಥ ಒಂದು ಗೊಬ್ಬರ. ಅದನ್ನು ಪ್ರತಿ ಲೀಟರ್ ನೀರಿಗೆ 10 ಗ್ರಾಮ್ನಷ್ಟು, ಅದ್ರ ಜೊತೆಗೆ ಅದೇ ರೀತಿ ಒಂದು Magnesium ಸಲ್ಫೇಟ್ ಅಂತ 1 kg ಪಾಕೆಟಲ್ಲಿ ಬರ್ತದೆ. ಅದನ್ನು ಸಹ ಪ್ರತಿ ಲೀಟರ್ ನೀರಿಗೆ 10 ಗ್ರಾಮ್ನಷ್ಟು ಮಿಕ್ಸ್ ಮಾಡಿಕೊಂಡು ಹೂವಾಡುವಾಗ ಅಂದರೆ 60ರಿಂದ 65 ದಿವಸದಲ್ಲಿದ್ದಾಗ ಬೆಳೆ, ಮತ್ತು ಕಾಯಿ ಕಟ್ಟುವ ಟೈಮಲ್ಲಿ ಬೆಳೆಯು 75ರಿಂದ 80 ದಿವಸ ಇದ್ದಾಗ, ಮತ್ತು ಕಾಯಿ ಬಲಿಯೋ ಹಂತದಲ್ಲಿ ಅಂದರೆ 95ರಿಂದ 100 ದಿವಸದಲ್ಲಿ ಬೆಳೆ ಇದ್ದಾಗ ಮೂರು ಸಲ ಸಿಂಪರಣೆಯನ್ನು ತಗೊಂಡಾಗ ನಾವು ಈ ಎಲೆ ಕೆಂಪಾಗುವಿಕೆಯನ್ನು ಕಂಪ್ಲೀಟಾಗಿ ಹತ್ತಿಕ್ಕಬಹುದು. ಇದರಿಂದ ಇನ್ನೂ ಉಪಯೋಗಗಳೇನಪ್ಪ ಅಂತಂದರೆ, ಮೊದಲನೇ ಹಂತದಲ್ಲೇ ಈ ಹೂವು ಮೊಗ್ಗು ಕಾಯಿ ಉದುರೋ ಅಂತ ಒಂದು ಇದನ್ನು ಕಡಿಮೆ ಆಗ್ತದೆ, ಬೆಳೆಯಿಂದ ಉದುರುವಂಥದ್ದು. ಮತ್ತು ಬೆಳವಣಿಗೆ ಉತ್ತಮವಾಗ್ತದೆ. ಮತ್ತು ಕಾಯಿ ಸಹ ಹೆಚ್ಚಿಗೆ ಬಲಿತು ದೊಡ್ಡದ ಕಾಯಿ ಸೈಜು ಸಹ ದೊಡ್ಡದಾಗಿ ಒಳ್ಳೆ ಇಳುವರಿ ಕೊಡುವಂಥ ಚಾನ್ಸಸ್ ಇರ್ತದೆ.